ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಸ್ಪಷ್ಟವಾದಂತಹ ದೃಢೀಕರಣವನ್ನು ಕೊಡಲು ಬಯಸುತ್ತೇನೆ. ಏನೆಂದರೆ, ನಾವು Samyukta Karnataka YouTube ಚಾನಲ್ನಲ್ಲಿ ಜ್ಯೋತಿಷ್ಯದ ವಿಚಾರವಾಗಿ ಮಾಡಿಕೊಡುವಂತಹ ಎಲ್ಲ ಕಾರ್ಯಕ್ರಮಗಳೂ ಸಹಿತ ಹಿಂದೂ ವೇದಾಂಗ ಜ್ಯೋತಿಷ್ಯ ರೀತ್ಯ ನಾವು ಆ ಒಂದು ಜಾತಕವನ್ನು ಹಾಗೂ ವ್ಯಕ್ತಿಗಳ ವಿಚಾರವನ್ನು ರಾಜಕೀಯವಾಗಿ ಹವಾಮಾನ, ಮಳೆ, ಬೆಳೆ, ಭೂಕಂಪ, ದುರಂತಗಳು ಎಲ್ಲವೂ ಸಹಿತ ಹಿಂದೂ ವೇದಾಂಗ ಜ್ಯೋತಿಷ್ಯ ರೀತಿಯ ವಿಶ್ಲೇಷಣೆ ಮಾಡುವುದಾಗಿದೆ. ಇಲ್ಲಿ ಯೂಟ್ಯೂಬ್ ಚಾನಲ್ನ ಅಥವಾ ವೈಯಕ್ತಿಕವಾಗಿಯೂ ಯಾವುದೇ ರೀತಿಯಾದಂತಹ ವೈಯಕ್ತಿಕ ಆಸೆ, ಆಕಾಂಕ್ಷ, ಸ್ವಾರ್ಥ ಅಥವಾ ಒಂದು ಜಾತಿ, ಪಂಗಡ, ಪ್ರಾಂತ್ಯ, ರಾಜಕೀಯ ಪಕ್ಷಗಳ ಪರ ಅಥವಾ ವಿರೋಧ ಯಾವುದೂ ಇರುವುದಿಲ್ಲ. ವೇದಾಂಗ ಜ್ಯೋತಿಷ್ಯವನ್ನು ವೇದಗಳ ಕಣ್ಣು ಎಂದು ಕರೆಯುತ್ತಾರೆ. ಅಂದರೆ ವೇದಗಳನ್ನು ನೋಡುವಂತಹ ಆ ಒಂದು ದಿವ್ಯ ಜ್ಞಾನವೇ ಹಿಂದೂ ವೇದಾಂಗ ಜ್ಯೋತಿಷ್ಯ. ಇದು ಸಾಕ್ಷಾತ್ ಪರಮೇಶ್ವರನು ಜಗನ್ಮಾತೆಯಾದಂತಹ ಪಾರ್ವತಿಗೆ ಹೇಳಿದ್ದನ್ನು ಹಲವಾರು ಮಹರ್ಷಿಗಳು, ಅದರಲ್ಲೂ ಮುಖ್ಯವಾಗಿ ಪರಾಶರ ಮಹರ್ಷಿಗಳು, ನಂತರದ ಜೈಮಿನಿ, ವರಾಹಮಿಹಿರ ಇಂತಹ ಮಹಾನುಭಾವರು ಏನು ಒಂದು ಒಳ್ಳೆಯ ದಾರಿಯನ್ನು ತೋರಿಸಿದ್ದಾರೋ ಆ ದಾರಿಯಲ್ಲೇ ನಡೆಯುವುದಷ್ಟೇ ನಮ್ಮ ಸಂಕಲ್ಪ ಹಾಗೂ ಧ್ಯೇಯ. ಇಷ್ಟು ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿನ್ನೆ ಬಿಹಾರದ ವಿಧಾನಸಭೆ ಫಲಿತಾಂಶ ಕುರಿತಾಗಿ ನಾವು ಶ್ರೀಯುತ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಬಿಹಾರದ ನಿತೀಶ್ ಕುಮಾರ್, ವಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಹಾಗೂ ಲಾಲೂ ಪ್ರಸಾದ್ ಯಾದವರ ಪುತ್ರ ತೇಜಸ್ವಿ ಯಾದವ್ ಬಗ್ಗೆ ಏನು ಹೇಳಿದ್ದೆವೋ ಅದು ಜ್ಯೋತಿಷ್ಯ ರೀತಿಯ ಹೇಳಿರುವಂತಹ ಜಾತಕಗಳ ವಿಶ್ಲೇಷಣೆ ಮಾಡಿ ಫಲಾಫಲಗಳು ಹೀಗಿರಬಹುದು ಎಂಬ ಒಂದು ವಿದ್ಯಮಾನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದಷ್ಟೇ ಉದ್ದೇಶವಾಗಿತ್ತು. ಈಗಲೂ ಅಷ್ಟೇ, ನಿನ್ನೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜಾತಕದ ಕುರಿತಾಗಿ ತಿಳಿದುಕೊಂಡಿದ್ದೆವು. ಇವತ್ತು ನರೇಂದ್ರ ಮೋದಿಯವರಿಗಿಂತ ಒಂದು ದಿನ ಸೆಪ್ಟೆಂಬರ್ 17ನೇ ತಾರೀಕು 1950ನೇ ಇಸ್ವಿಯಲ್ಲಿ ನರೇಂದ್ರ ಮೋದಿಯವರ ಜನನ. ಮರುದಿನ ಸೆಪ್ಟೆಂಬರ್ 18 1950ನೇ ಇಸ್ವಿಯಲ್ಲಿ ಶ್ರೀಯುತ ಸ್ವರ್ಗೀಯ ದಿವಂಗತ ವಿಷ್ಣುವರ್ಧನ್ ಅವರ ಜನ್ಮದಿನವಾಗಿತ್ತು. ವಿಷ್ಣುವರ್ಧನ್ರವರ ಜನ್ಮ ಸಮಯ ಸರಿಯಾಗಿ ತಿಳಿಯದೇ ಇದ್ದಿದ್ದರಿಂದ ಈ ಒಂದು ಜಾತಕವನ್ನು ಗೌರಿ ಪಂಚಾಂಗದ ಆಧಾರದ ಮೇಲೆ ಜನ್ಮರಾಶಿಯ ಲಗ್ನ ಅಂದರೆ ವಿಷ್ಣುವರ್ಧನ್ರವರದು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಬರುತ್ತದೆ. ಇಲ್ಲಿ ಗೌರಿ ಪಂಚಾಂಗದ ರೀತಿಯ ವೃಶ್ಚಿಕ ರಾಶಿಯ ಲಗ್ನವನ್ನೇ ಲಗ್ನವಾಗಿ ತೆಗೆದುಕೊಂಡಿದ್ದೇವೆ. ಒಂದಷ್ಟು ಜನ ವಿಷ್ಣುವರ್ಧನ್ರವರು ಹುಟ್ಟಿದ್ದು ಮೈಸೂರಿನಲ್ಲಿ ಎಂದು ಯಾರೋ ಒಬ್ಬರು ವಿಷ್ಣುವರ್ಧನ್ ಕುರಿತಾಗಿ ಬರೆಯುವಾಗ ವಿಷ್ಣುವರ್ಧನ್ ಹುಟ್ಟಿದ್ದು ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಅಂತ ಹೇಳಿದ್ದು ನನಗೆ ಭಾಳ ಚೆನ್ನಾಗಿ ನೆನಪಿದೆ. ಆದರೆ ಆ ಲೇಖಕರು ನಂದಕುಮಾರು ಅಥವಾ ಬೇರೆ ಯಾರೋ ನನಗೆ ಸರಿಯಾಗಿ ಜ್ಞಾಪಕ ಬರ್ತಾಯಿಲ್ಲ. ಈ ಜಾತಕವನ್ನೇ ಆಧರಿಸಿ ಹೇಳುವುದಾದರೆ ವೃಶ್ಚಿಕ ಲಗ್ನ, ಲಗ್ನದಲ್ಲೇ ಚಂದ್ರ ಕುಜ, ನಂತರ ನಾಲ್ಕನೆಯ ಸ್ಥಾನ ಅಂದರೆ ಮಾತೃಭಾವ ಫಲ ಸುಖಭಾವ ಫಲದಲ್ಲಿ ವಕ್ರಿ ಗುರು, ಪಂಚಮದಲ್ಲಿ ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ರಾಹು, ರಾಶ್ಯಾತ್ ಲಗ್ನಾತ್ ಕರ್ಮಸ್ಥಾನದಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಶನಿ ಶುಕ್ರ ಬುಧ, ರಾಶ್ಯಾತ್ 11ನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ರವಿ ಹಾಗೂ ಕೇತು. ವಿಷ್ಣುವರ್ಧನ್ ಒಬ್ಬ ಅತ್ಯಂತ ಸ್ಫುರದ್ರೂಪಿ, ಮೋಹಕ ಹಾಗೂ ಆಯಸ್ಕಾಂತೀಯ ಚೆಲುವನ್ನು ಹೊಂದಿದ್ದವರು. Is the most handsome and beautiful hero ಹೀಗಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, ಡ್ರೀಮ್ ಗರ್ಲ್ ಖ್ಯಾತಿಯ ಹೇಮಾಮಾಲಿನಿಯವರು. ಅದೇ ರೀತಿ ಧರ್ಮೇಂದ್ರ ಅವರು ಒಮ್ಮೆ ವಿಷ್ಣುವರ್ಧನ್ರ ಭೇಟಿ ಮಾಡಿದಾಗ ಆಪ್ ಅರ್ದಿನ್ ನಜರ್ ಮಿಟಾಕೆ ರತ್ನ ಅಂತ ಹೇಳಿದ್ರಂತೆ. ಅಂದರೆ ನೀನು ಅಷ್ಟು ಚೆನ್ನಾಗಿದೆಯಾ, ನಿನ್ನ ಮೇಲೆ ತುಂಬ ದೃಷ್ಟಿ ಬೀಳುತ್ತೆ, ನೀನು ಯಾವಾಗಲೂ ದೃಷ್ಟಿ ತೆಗೆಸ್ಕೋ ಅನ್ನೋ ಅರ್ಥದಲ್ಲಿ. ಈ ವಿಷ್ಣುವರ್ಧನ್ನ ಒಂದು ಅಂದದ ಬಗ್ಗೆ ಅವರಿರೋ ಒಂದು ಹ್ಯಾಂಡ್ಸಮ್, ಸ್ಮಾರ್ಟ್ ಮತ್ತು ಆಸಮ್ ಪರ್ಸ್ನಾಲಿಟಿಗೆ ಭಾಳ ಜನ ಪ್ರಸಿದ್ಧರು ಈ ಮಾತನ್ನು ತುಂಬ ಸರಿ ಹೇಳಿದ್ದಾರೆ. ಆದರೆ ವಿಷ್ಣುವರ್ಧನ್ ಅವರು, ನಾನು ಅಂದವಾಗಿಟ್ಟಿರೋದ್ರಲ್ಲಿ ನನ್ನ ಒಂದು ಶ್ರಮ ಏನೂ ಇಲ್ಲ, ನನ್ನ ತಂದೆ ತಾಯಿಯ ರೂಪ ಹಾಗೂ ಸ್ವಭಾವ, ಆ ಬಣ್ಣ ಮತ್ತು ಫೀಚರ್ಸ್ ಅಂದರೆ ಕಣ್ಣು, ಮೂಗು, ಮುಖ ಇತ್ಯಾದಿ ಇವೆಲ್ಲ ಅವ್ರು ಕೊಟ್ಟಿರೋ ಬಳುವಳಿ. ನನ್ನ ಶ್ರಮ ಏನಿದೆ ಇದರಲ್ಲಿ ಅಂತ ವಿಷ್ಣು ಅವರೇ ಕೇಳ್ತಾರೆ. ಅಷ್ಟು ನೋಡಲು ತುಂಬ ಆ ಒಂದು ಚೆಲುವು ಮತ್ತು ಆಯಸ್ಕಾಂತೀಯ ಮುಖ ಚೆಹರೆ ಏನಿತ್ತು, ಅದರ ಜೊತೆಗೆ ಒಳ್ಳೆಯ ಧ್ವನಿ ಹಾಗೂ ಭಾವಾಭಿನಯದಲ್ಲಿ ಎಂತಹ ಪಾತ್ರವನ್ನಾದರೂ ಸರಿ ಲೀಲಾಜಾಲವಾಗಿ ಮಾಡುತ್ತಾ ಬರೀ ನಮ್ಮ ಕನ್ನಡದ ಜನತೆಯನ್ನಷ್ಟೇ ಅಲ್ಲದೆ ಅಪಾರ ಅನ್ಯ ಭಾಷೆಯ ತಮಿಳಗರು, ತೆಲುಗರು, ಮಲಯಾಳಿಗಳು ಹಾಗೂ ಉತ್ತರ ಭಾರತದವರೂ ಸಹ ಬಹಳ ಇಷ್ಟಪಡ್ತಿದ್ದಿದ್ದು ವಿಷ್ಣುವರ್ಧನ್ ರವರನ್ನು. ಆ ಒಂದು ಹ್ಯಾಂಡ್ಸಮ್ ಪರ್ಸ್ನಾಲಿಟಿ ಅದು ಆ ಕಾಲದ ಅಥವಾ ಈ ಕಾಲದ ಅಥವಾ ಮುಂದಿನ ಕಾಲದ ಯಾವೊಬ್ಬ ಹೀರೋಗೂ ಬರಲಾರದೇನೋ ಎಂಬ ಅನುಮಾನವನ್ನು ತರುವಂಥದ್ದು. ಇಷ್ಟೆಲ್ಲ ಪ್ರತಿಭೆ ಇದ್ದ, ನೋಡಲು ಬಹಳ ಸುಂದರವಾಗಿದ್ದ ವಿಷ್ಣುವರ್ಧನ್ ಅವರ ಜೀವನವನ್ನು ಶುರುವಿನಿಂದ ಕೊನೆಯವರೆಗೂ, ಅಂದರೆ ಅವರ 60ನೇ ವಯಸ್ಸಿನವರೆಗೂ ಜ್ಯೋತಿಷ್ಯ ರೀತಿಯ ಹೇಗಿರುತ್ತದೆ ಎಂದು ನೋಡಿದರೆ, ಜನ್ಮ ಲಗ್ನ ರಾಶಿಯಲ್ಲೇ ಚಂದ್ರ ಕುಜ ಒಟ್ಟಿಗೆ ಇರುವುದರಿಂದ ಅತ್ಯಂತ ಶುಭಪ್ರದವಾದಂತಹ ರಾಜಯೋಗ, ಶಶಿಮಂಗಳ ಯೋಗ ವಿಷ್ಣುವರ್ಧನ್ ಅವರಿಗೆ ಪ್ರಾಪ್ತವಾಗಿದೆ. ಹಾಗೆಯೇ ಚಂದ್ರನಿಂದ ಕೇಂದ್ರದಲ್ಲಿ ಕುಂಭದಲ್ಲಿ ಗುರು ಇರುವುದು, ಗುರುವಿನ ದಶಮ ಸ್ಥಾನದಲ್ಲಿ ಚಂದ್ರ ಇರುವುದು ಗಜಕೇಸರಿ ಯೋಗವನ್ನು ದಯಪಾಲಿಸುತ್ತದೆ. ಕುಜನ ನಾಲ್ಕನೇ ಮನೆಯ ದೃಷ್ಟಿ ಗುರುವಿನ ಮೇಲಿರುವುದು ಭಾಗಶಃ ಗುರುಮಂಗಳ ಯೋಗವನ್ನು ದಯಪಾಲಿಸುತ್ತದೆ. ಹಾಗೆಯೇ ಕರ್ಮಾಧಿಪತಿಯಂತಹ ರವಿಯು ಬುಧನ ಕನ್ಯಾ ರಾಶಿಯಲ್ಲಿದ್ದು ಹಣದ ವಿಚಾರವಾಗಿ ವಿಷ್ಣುವರ್ಧನ್ರವರಿಗೆ ಆ ಒಂದು ಧನಪ್ರಾಪ್ತಿ ಯೋಗ, ಧನಯೋಗ ಮತ್ತು ಭಾಗ್ಯಯೋಗಗಳು ಲಭ್ಯವಾಗುತ್ತದೆ. 1972ನೇ ಇಸ್ವಿಯಲ್ಲಿ ವಿಷ್ಣುವರ್ಧನ್ ಅವರು ವಂಶವೃಕ್ಷ ಚಿತ್ರದಲ್ಲಿ ನಟಿಸಿ ನಂತರ ನಾಗರಾವು ಚಿತ್ರದ ಮೂಲಕ ಆ ಕಾಲದ ಅತ್ಯಂತ ಯಶಸ್ವಿ ಚಿತ್ರ ಹಾಗೂ ಕನ್ನಡಕ್ಕೆ ಮೊಟ್ಟ ಮೊದಲ ಒಂದು ಆ್ಯಂಗ್ರಿ ಯಂಗ್ ಮ್ಯಾನ್, ಕಂಪ್ಲೀಟಾಗಿ ಒಂದು ಎಮೋಷನಲ್ ಹಾಗೂ ತೀವ್ರ ಸಂವೇದನೆ ಇರುವಂತಹ ಒಂದು ಪಾತ್ರ ರಾಮಾಚಾರಿ. ರಾಮಾಚಾರಿ ಚಿತ್ರದಲ್ಲಿ ಚಾಮಯ್ಯ ಮೇಷ್ಟ್ರಿಗೆ ಪ್ರೀತಿ ಪಾತ್ರ ಶಿಷ್ಯನಾಗಿ ಹಾಗೂ ಅಲಮೇಲು ಪಾಲಿಗೆ ಮೊದಲು ಪ್ರೇಮಿಯಾಗಿ ನಂತರ ಓರ್ವ ಅಣ್ಣನಾಗಿ ಬದಲಾಗುವಂತಹ ಅತ್ಯಂತ ತೀವ್ರ ಸಂವೇದನೆಯ ಪಾತ್ರವದು. ಪುಟ್ಟಣ್ಣ ಕಣಗಾಲರಂತಹ ದಿಗ್ಗಜ ನಿರ್ದೇಶಕರು ಆ ಒಂದು ಪಾತ್ರಕ್ಕೆ ವಿಷ್ಣುವರ್ಧನ್ ರವರನ್ನು ಆರಿಸಿದ್ದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಏಕೆಂದರೆ ಕುಮಾರ್, ಸಂಪತ್ ಕುಮಾರ್ಗೆ ವಿಷ್ಣುವರ್ಧನ ಅಂತ ನಾಮಕರಣ ಮಾಡಿದ್ದು ಯಾವ ರೀತಿಯಾಗಿ ಹೊಯ್ಸಳರ ರಾಜ ವಿಷ್ಣುವರ್ಧನ ಕರ್ನಾಟಕ ರಾಜ್ಯವನ್ನು ಆಳಿದ, ನೀನು ಅದೇ ಥರ ಈ ಚಿತ್ರರಂಗವನ್ನು ಆಳುವಂತಾಗಲಿ, ನೀನು ಇಲ್ಲಿ ರಾರಾಜಿಸ್ತೀಯ ಅಂತ ಹೇಳಿ ವಿಷ್ಣುವರ್ಧನ್ ಕೈಲಿ ಮೊದಲನೇ ಸಿನಿಮಾ ಮಾಡಿಸಿದ್ರು. 1972ನೇ ಇಸ್ವಿಯಲ್ಲಿ ಬಿಡುಗಡೆಯಂತಹ ನಾಗರಾವು ಸಿನಿಮಾದಿಂದ ಆರಂಭವಾದಂತಹ ವಿಷ್ಣುವರ್ಧನ್ರವರ ಸಿನಿಮಾ ಜೀವನ ಏನಿದೆ, ನಾಗರಾವು, ಭೂತಯ್ಯನ ಮಗ ಅಯ್ಯು, ಗಂಧದ ಗುಡಿ, ಹೀಗೆ ಶುರುವಾಗಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ತರಹದ ಪಾತ್ರಗಳನ್ನು ಮಾಡುತ್ತಾ ವಿಷ್ಣುವರ್ಧನ್ರವರು ಅಭಿನವ ಭಾರ್ಗವ ಎಂಬ ಖ್ಯಾತಿಗೆ ಒಳಗಾದಂಥವರು. ಭಾಳ ಸಣ್ಣ ವಯಸ್ಸಿನಲ್ಲಿಯೇ ವಿವಿಧ ರೀತಿಯ ಎಲ್ಲ ಪಾತ್ರಗಳನ್ನು ಪೋಷಣೆ ಮಾಡುತ್ತಾ ಮಧ್ಯವಯಸ್ಕ ಕಾಲದಲ್ಲಿಯೇ ಜೀವನ ಚಕ್ರ ಸಿನಿಮಾದಲ್ಲಿ ಒಬ್ಬ ವೃದ್ಧನಾಗಿ ಕಾಣಿಸಿಕೊಂಡಿದ್ದಾಗಿರಬಹುದು. ನಂತರದ ಚಿತ್ರಗಳಲ್ಲಿ ಅವರು ಮಾಡಿದಂತಹ ಎಕ್ಸ್ಪೆರಿಮೆಂಟ್ಗಳೇನಿದೆ ಎಲ್ಲವೂ ಅವರ ಒಂದು ಭವ್ಯವಾದಂತಹ ಪ್ರತಿಭೆಯನ್ನು, ದಿವ್ಯವಾದಂತಹ ಕಲಾದೇವಿಯ ಆಶೀರ್ವಾದ ಅವರ ಮೇಲೆ ಇರುವುದನ್ನು ಸಾಬೀತುಪಡಿಸುತ್ತದೆ. ನೋಡಲು ಮಾತ್ರವಲ್ಲ, ಯಾವುದೇ ಪಾತ್ರವಾಗಲಿ ಅದೆಂತಹ ಕಠಿಣ ಪರಿಸ್ಥಿತಿ ಅಂದರೆ ಆ ಸಿನಿಮಾದಲ್ಲಿ ಬರುವಂಥದ್ದಿರಲಿ, ವಿಷ್ಣುವರ್ಧನ್ರವರು ಯಾವುದೇ ರೀತಿಯಾದಂತಹ ನೃತ್ಯ ತರಬೇತಿಯನ್ನು ಪಡೆದಿರಲಿಲ್ಲ. ಭರತನಾಟ್ಯ, ಕೂಚುಪುಡಿ ಯಾವುದೇ ರೀತಿಯಾದಂತಹ ನೃತ್ಯವನ್ನು ಕಲಿತವರಲ್ಲ. ಹಾಗೆಯೇ ಸಾಹಸ ಪ್ರಧಾನ ದೃಶ್ಯಗಳಲ್ಲಿ ಅವರ ಒಂದು ಇನ್ವಾಲ್ವ್ಮೆಂಟ್ ಏನಿತ್ತು ಅದನ್ನು ನೋಡಿದವ್ರಿಗೆ ಯಾರೇ ಆಗಲಿ ಬಹುಶಃ ಇವರೊಬ್ಬ ಕರಾಟೆ ಪಟುನೋ, ಕುಂಫು ಪಟುನೋ, ಈ ಥರ ಯಾವುದಾದ್ರೊಂದು ಮಾರ್ಷಲ್ ಆರ್ಟ್ಸ್ ಕಲ್ತಿದ್ದಾರೇನೋ ಅನ್ನೋ ತರಹದ ಭಾವನೆ ತರ್ತಿತ್ತು. ಸಾಹಸ ದೃಶ್ಯಗಳೇ ಆಗಲಿ, ದುಃಖ ತರುವಂತಹ, ವಿಷಾದ ತರುವಂತಹ, ಭಗ್ನ ಪ್ರೇಮಿಯಾದಂತಹ ಎಲ್ಲ ಪಾತ್ರಗಳನ್ನು ಸಹಿತ ವಿಷ್ಣುವರ್ಧನ್ರವರು ಸಮರ್ಥವಾಗಿ ನಿರ್ವಹಿಸಿ ಮೊದಲನೇ ಸಿನಿಮಾದಿಂದ ಕೊನೆಯ ಸಿನಿಮಾದವರೆಗೂ ಅವರ ಪ್ರಯಾಣ ಏನಿತ್ತು ಎಲ್ಲ ಕಡೆಯೂ ಯಶಸ್ಸು, ಭರ್ಜರಿ ಯಶಸ್ಸು, ಅಗಾಧ ಯಶಸ್ಸು ಮತ್ತು ಬ್ಲಾಕ್ ಬಸ್ಟರ್ ಅಥವಾ ಜೂಬ್ಲಿ ಸಿನಿಮಾಗಳು, 100 ಡೇ ಸಿನಿಮಾಗಳೇ ಬಹುತೇಕ ಜನಗಳು ಅವರನ್ನು ಅಷ್ಟು ಇಷ್ಟಪಟ್ಟು ಕಡಿಮೆ ಬಡ್ಜೆಟ್ನಲ್ಲಿ ಮಾಡಿದಂತಹ ಸಿನಿಮಾಗಳು ಸಹಿತ ಆ ಕಾಲದಲ್ಲಿ ರಬಕವಿ, ಬನಹಟ್ಟಿ, ಮುದೋಳ, ಕಂಪ್ಲಿ ಇಂತಹ ಸಣ್ಣ ಸಣ್ಣ ಪಟ್ಟಣ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಸಹಿತ ಬಹಳ ಯಶಸ್ವಿಯಾಗಿ ಪ್ರಧಾನವಾಗಿ ವಿಷ್ಣುವರ್ಧನ್ರವರು ನಮ್ಮ ಕನ್ನಡ ಚಲನಚಿತ್ರ ಕ್ಷೇತ್ರದ ದೊಡ್ಡ ಆಧಾರ ಸ್ತಂಭವಾಗಿದ್ದಾರೆಂದು ಹೇಳಬಹುದು. ಅವರಿಂದ ಅವರಿಗಾಗಿ ಬಂದಂತಹ ತಂತ್ರಜ್ಞರು, ಗಾಯಕರು, ಸಂಗೀತ ನಿರ್ದೇಶಕರು, ಸಹ ಕಲಾವಿದರು, ಹೀಗೆ ವಿಷ್ಣುವರ್ಧನ್ರವರ ಕೊಡುಗೆ ಸಾಕಷ್ಟಿದೆ. ಇಲ್ಲಿ ಈ ದಿನ ನಾನು ಹೇಳಲು ಇಚ್ಛಿಸುತ್ತಿರುವ ವಿಷಯವೇನೆಂದರೆ, ಒಬ್ಬ ವ್ಯಕ್ತಿಗೆ ಯಾವ ರೀತಿಯಾಗಿ ಎಲ್ಲ ತರಹದ ಅರ್ಹತೆ ಇದ್ದರೂ ಸಹಿತ ಜಾತಕದಲ್ಲಿ ದೋಷವಿದ್ದಾಗ ಜನ್ಮಾಂತರ ಕೃತೆ ಪಾಪಂ ಪ್ರಾರಬ್ಧ ರೂಪೇಣ ಪೀಡಿತೆ ಅಂತ ಏನು ಹೇಳ್ತಾರೆ, ಹಾಗೆ ಜನ್ಮ ಜನ್ಮಾಂತರದ ಪಾಪಗಳನ್ನು ನಾವು ಪ್ರತಿ ಜನ್ಮದಲ್ಲೂ ಜನಿಸುವಾಗ ಆ ಒಂದು ಹಳೆಯ ಕರ್ಮಗಳನ್ನು ಕಳೆದು ನಮ್ಮ ಕರ್ಮ ಭಾರವನ್ನು ಕಮ್ಮಿ ಮಾಡಿಕೊಳ್ಳುತ್ತಾ ಮುಕ್ತಿಯೆಡೆಗೆ ಸಾಗಬೇಕು. ಇದು ಕರ್ಮ ಸಿದ್ಧಾಂತದ ಮೂಲ ಮಂತ್ರ. ವಿಷ್ಣುವರ್ಧನ್ರವರ ವಿಚಾರಕ್ಕೆ ಬರುವುದಾದರೆ, ಲಗ್ನದಿಂದ 10ನೇ ಮನೆ ಕರ್ಮಸ್ಥಾನದಲ್ಲಿ ಶನಿ, ಶುಕ್ರ ಹಾಗೂ ಬುಧರ ಯುತಿಯನ್ನು ನೋಡಬಹುದು. ನಾವು 10ನೇ ಸ್ಥಾನವಾದಂಥ ಶನಿ, ಶುಕ್ರ, ಬುಧ ಸಿಂಹರಾಶಿಯಲ್ಲಿದ್ದು 10ಕ್ಕೆ 10ನೇ ಸ್ಥಾನ ಅಂದರೆ 7, 8, 9, 10 ವೃಷಭ ರಾಶಿ ಬರುತ್ತದೆ. ವೃಷಭ ರಾಶಿಯ ಅಧಿಪತಿ ಶುಕ್ರನೂ ಸಹಿತ ಶನಿಯ ಜೊತೆಯಲ್ಲೇ ಇದ್ದು 10ನೇ ಮನೆಯಿಂದ ನಾವು ಪೂರ್ವ ಪುಣ್ಯಸ್ಥಾನವಾಗಿ 1, 2, 3, 4, 5 ಧನುರಾಶಿಯನ್ನು ತೆಗೆದುಕೊಂಡ್ರೆ ಧನುರಾಶಿಯ ಅಧಿಪತಿ ಗುರು ವಕ್ರಿಯಾಗಿ ಚಂದ್ರನಿಂದ 4ನೇ ಮನೆಯಲ್ಲಿದ್ದಾನೆ. ನಾವು ಭಾವಾದ್ ಭಾವ ನಷ್ಟ ಅಂತ ಏನು ಹೇಳ್ತೀವಿ, ಇಲ್ಲಿರುವಂತಹ ಸುಖ ಭಾವಫಲ ಏನಿದೆ ಅದು ಜಾತಕರಿಗೆ ನಷ್ಟವಾಗಬೇಕು. ವಿಷ್ಣುವರ್ಧನರವರ ಜೀವನದಲ್ಲಿಯೂ ಅದೇ ಆಯಿತೆಂಬುದು ನನ್ನ ಅನಿಸಿಕೆ. ಹಾಗೂ ನಡೆಯುತ್ತಿರುವ ವಿದ್ಯಮಾನಗಳು ಅವರು ಪ್ರವರ್ಧಮಾನಕ್ಕೆ ಬಂದಾಗಿನಿಂದಲೂ ಅವರ ಬಗ್ಗೆ ಆದಂತಹ ಅಪಪ್ರಚಾರಗಳಿರಬಹುದು, ಅವರನ್ನು ಬಲಿಪಶು ಮಾಡಿದ್ದಿರಬಹುದು, ಅವರು ಕರ್ನಾಟಕ ರಾಜ್ಯವನ್ನೇ ಬಿಟ್ಟು ಬೇರೆ ಒಂದು ರಾಜ್ಯಕ್ಕೆ ಹೋಗಿ ಮತ್ತೆ ನಂತರ ಬಂದಿದ್ದಿರಬಹುದು. ಜೀವನ ಪೂರ್ತಿ ಕೇವಲ ಘರ್ಷಣೆ, ಸಂಘರ್ಷಣೆ ಹಾಗೂ ವ್ಯತಿರಿಕ್ತ ಘಟನೆಗಳೇ ಅವರ ಜೀವನದಲ್ಲಿ ಆಗುತ್ತಾ ಬಂದಿದೆ. ಅದಕ್ಕೆ ಕಾರಣ ಕರ್ಮದಲ್ಲಿರುವಂತಹ ಶನಿ, ಶುಕ್ರ, ಬುಧ ಹಾಗೂ ಕರ್ಮಸ್ಥಾನಕ್ಕೆ ದೃಷ್ಟಿ ಬೀರುತ್ತಿರುವ ದೇವಗುರು ಬೃಹಸ್ಪತಿ. ಇಲ್ಲಿ ಗುರು ವಕ್ರಿಯಾಗಿದ್ದಾನೆ. ಅದೇ ಗುರು ಮತ್ತು ಶುಕ್ರ ಹಾಗೂ ಶನಿ ನವಾಂಶದಲ್ಲಿ ಶನಿಯು ಗುರುವಿನ ಧನುರಾಶಿಯಲ್ಲಿ ರವಿ ಬುಧನೊಡನೆ ಇದ್ದಾನೆ. ನೆನಪಿರಲಿ, ವಿಷ್ಣುವರ್ಧನರವರದು ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬುಧ. ಯಾವಾಗ ಶನಿಯ ಜೊತೆ ಬುಧನೂ ಇದ್ದಾನೆ. ಹೀಗಾಗಿ ಆ ಒಂದು ಪೂರ್ವ ಪುಣ್ಯದ ಫಲ ಕ್ಷೀಣಿಸುತ್ತಾ ಬರುತ್ತದೆ. ಹಾಗೆಯೇ ಪಿತೃಕಾರಕನಾದಂತಹ ರವಿ ಶನಿಯ ಮನೆಯಲ್ಲಿದ್ದು ರವಿಯ ಹಿಂದಿನ ರಾಶಿಯಲ್ಲಿ ಶನಿ ಬುಧ, ರವಿಯ ಮುಂದಿನ ರಾಶಿಯಲ್ಲಿ ಕೇತು ಚಂದ್ರ ಇರುವುದರಿಂದ ಉಂಟಾಗುವಂತಹ ಪಾಪಕರ್ತರಿ ದೋಷ. ಈ ಪಾಪಕರ್ತರಿ ದೋಷದಿಂದ ಅವರು ತಂದೆಯನ್ನು ಕಳೆದುಕೊಳ್ಳುವಂತಾಯಿತು. ಆದರೆ ಮಾತೃಭಾವ ಫಲದಲ್ಲಿರುವಂತಹ ಕುಂಭಗುರು ವಿಷ್ಣುರವರ ತಾಯಿ ಶ್ರೀಮತಿ ಕಾಮಾಕ್ಷಮ್ಮನವರು ಅವರ ಸಂಪೂರ್ಣ ಪ್ರೀತಿ, ಪ್ರೇಮ, ಬೆಂಬಲ, ಆಶೀರ್ವಾದ ವಿಷ್ಣುರವರಿಗೆ ಲಭ್ಯವಾಯಿತು. ವಿಷ್ಣುರವರ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಅವರ ತಂದೆಯ ಅಂತ್ಯಕ್ರಿಯೆ ಸಮಯದಲ್ಲಿಯೂ ಸಹಿತ ಅಂತ್ಯಕ್ರಿಯೆಗೆ ವಿಷ್ಣುರವರು ಹೋಗಲಾರದಂತೆ ಅಡ್ಡಪಡಿಸಲಾಯಿತು. ವಿಷ್ಣುರವರು ಶ್ರೀಮತಿ ಭಾರತಿಯವರನ್ನು ಮದುವೆಯಾಗುವ ಸಮಯದಲ್ಲಿಯೂ ಸಹಿತ ಅದಕ್ಕೂ ಅಡ್ಡಿ ಆತಂಕ ವಿಘ್ನಗಳು ಎದುರು ಬಂದವು. ನಂತರ ಬಹಳಷ್ಟು ಘಟನೆಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಬ್ಬ ವ್ಯಕ್ತಿಗೆ ದುರದೃಷ್ಟ ಅಥವಾ ದುರ್ವಿಧಿ ಇಷ್ಟೆಲ್ಲ ಕಾಡಬಹುದಾ ಎಂಬ ಪ್ರಶ್ನೆ ವಿಷ್ಣುವರ್ಧನ್ರವರ ಜಾತಕವನ್ನು ನೋಡಿದಾಗ ಯಾರಿಗೇ ಆಗಲಿ ಅನಿಸುತ್ತದೆ. ಏಕೆಂದರೆ ಅವರು ತೀರಿ ಹೋಗಿ ದಶಕಕ್ಕಿಂತ ಹೆಚ್ಚಿನ ಸಮಯವಾದರೂ ಸಹಿತ ಇತ್ತೀಚೆಗೆ ಅವರ ಒಂದು ಸಮಾಧಿಯನ್ನು ರಾತ್ರೋರಾತ್ರಿ ಒಡೆದು ಉರುಳಿಸಿದ್ದಕ್ಕಾಗಿ ಜನಸಾಮಾನ್ಯರು, ಚಿತ್ರರಂಗದಲ್ಲಿರುವಂತಹ ಪ್ರಮುಖ ವ್ಯಕ್ತಿಗಳು, ಕಲಾವಿದರು ಹಾಗೂ ಚಿತ್ರರಂಗಕ್ಕೆ ಸಂಬಂಧಿಸಿಲ್ಲದವರೂ ಸಹಿತ ಈ ಒಂದು ಘಟನೆಗೆ ಬಹಳ ನೋವು ಸಂಕಟ ಪಡುತ್ತಿದ್ದಾರೆ. ಈ ರೀತಿ ಯಾವುದೇ ಒಬ್ಬ ವ್ಯಕ್ತಿಗೂ ಆಗಬಾರದು. ಅದರಲ್ಲೂ ನಾವು ಕನ್ನಡದವರು, ಕರ್ನಾಟಕ ಒಂದು ಸುಸಂಸ್ಕೃತಿಗೆ ಭವ್ಯವಾದಂತಹ ಒಂದು ಭ್ರಾತೃತ್ವಕ್ಕೆ ಹಾಗೂ ಸಹಬಾಳ್ವೆಗೆ ಹೆಸರುವಾಸಿಯಾದಂತಹ ರಾಜ್ಯ. ನಮ್ಮ ರಾಜ್ಯದಲ್ಲಿ ನಮ್ಮದೇ ಕನ್ನಡ ಕಲಾವಿದನ ಜೀವನ ಈ ರೀತಿಯಾಗಿ ಆಗಿರುವುದು ಬರೀ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಮಾತ್ರವಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ನೋವನ್ನುಂಟು ಮಾಡುವಂತಹ ವಿಚಾರ. ಇದಕ್ಕೆ ಸ್ಪಷ್ಟವಾದ ಕಾರಣ ರವಿಗೆ ಇರುವಂತಹ ಪಾಪಕರ್ತರಿ ದೋಷ. ನಂತರ ಮನೋಕಾರಕ ಚಂದ್ರ ಕೇತುಗ್ರಸ್ತನಾಗಿ ಲಗ್ನದಿಂದ ಸಪ್ತಮದಲ್ಲಿ ರಾಹು ಇದ್ದು, ಲಗ್ನದಿಂದ ಆರನೇ ಮನೆ ಅಂದರೆ ಶತ್ರುಭಾವ ಫಲ, ಶತ್ರುಭಾವ ಫಲದಲ್ಲಿ ನೀಚ ಕುಜನಿದ್ದಾನೆ. ಆ ಒಂದು ಶತ್ರುಭಾವ ಫಲದ ನೀಚ ಕುಜ ನವಾಂಶದಲ್ಲಿ ಹಾಗೂ ರಾಶಿ ಕುಂಡಲಿಯಲ್ಲಿಯೂ ಸಹಿತ ಚಂದ್ರ ಕುಜ ಯುತಿ ಇದ್ದು, ಆರನೇ ಮನೆಯ ಅಧಿಪತಿಯಾದಂತಹ ಕುಜನು ಜನ್ಮ ಲಗ್ನದಲ್ಲಿ ರಾಶಿಯಲ್ಲಿಯೇ ಇದ್ದು ನವಾಂಶದಲ್ಲಿಯೂ ನೀಚನಾಗಿರುವುದರಿಂದ ವಿಷ್ಣುರವರ ಯಾವುದೇ ತಪ್ಪಿಲ್ಲದಿದ್ದರೂ ಸಹಿತ ಶತ್ರುಗಳಿಂದ ಪೀಡಿಸಲ್ಪಡುವಂತಹ ಒಂದು ದುರ್ಯೋಗ ವಿಷ್ಣುವರ್ಧನ್ರವರಿಗೆ ಲಭ್ಯವಾಯಿತು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಸಂಜಾತರಾದಂತಹ ವಿಷ್ಣುವರ್ಧನ್ರವರಿಗೆ 1950ನೇ ಇಸ್ವಿಯಲ್ಲಿ ಒಂದು 6 ವರ್ಷ ಅಂದಾಜಿನ ಮೇಲೆ ಬುಧ ದಶೆ ಎಂದುಕೊಂಡರೆ 1956, ನಂತರ 7 ವರ್ಷಗಳ ಕೇತು ದಶೆ 1956ರಿಂದ 1963, 1963ರ ನಂತರ 20 ವರ್ಷಗಳ ಕಾಲ ಶುಕ್ರದಶೆ ಕಾಲ. ಯಾವಾಗ ಶುಕ್ರನು ಶನಿಯುತಿಯಲ್ಲಿದ್ದರೂ ಸಹಿತ ಕೇಂದ್ರ ಸ್ಥಾನದಲ್ಲಿರುತ್ತಾನೋ ಆಗ ಆ ಒಂದು ದಶೆ ಆ ಒಬ್ಬ ವ್ಯಕ್ತಿಯ ಭಾಗ್ಯೋದಯಕ್ಕೆ ಕಾರಣವಾಗಬೇಕು. ವಿಷ್ಣುರವರು ಸಿನಿಮಾ ಹೀರೋ ಆಗಿ ಬಂದದ್ದು ಅವರ 22ರ ಪ್ರಾಯದಲ್ಲಿ. ಅಲ್ಲಿಂದ ಬಾಕಿ ಇದ್ದಂತಹ ಶುಕ್ರದಶಾ ಕಾಲ, ನಂತರ ರಾಶಿಯಿಂದ ಲಾಭಸ್ಥಾನದಲ್ಲಿ ಕನ್ಯಾ ರವಿಯ ರವಿದಶಾ ಕಾಲ, ಆನಂತರ ಚಂದ್ರನ ದಶೆ, ಚಂದ್ರನ ದಶೆ ಆದ ನಂತರ ಕುಜದಶೆ, ಹೀಗೆ ಶುಕ್ರದಶೆ, ರವಿದಶೆ, ಚಂದ್ರದಶೆ, ಕುಜದಶೆ, ಆನಂತರದ 18 ವರ್ಷಗಳ ರಾಹುದಶೆಯಲ್ಲಿ ಶುಭಾಶುಭ ಮಿಶ್ರಫಲವಿರುತ್ತದೆ. ನಂತರದ ಗುರುದಶೆಯ ಕಾಲದಲ್ಲಿ ಅವರು ಎಲ್ಲ ರೀತಿಯ ಒಂದು ಹೊಸ ಎತ್ತರಗಳನ್ನು ತಲುಪಿದರು. ಅವರ ಸಮಾಧಿಯನ್ನು ಒಡೆದು ಹಾಕಿದ್ದು vishnu ಅಭಿಮಾನಿಗಳಿಗಲ್ಲದೆ ಎಲ್ಲರಿಗೂ ನೋವಾಗಿರುವುದು ನಿಜವೇ ಆದರೂ ಸಹಿತ ವಿಷ್ಣುರವರು ಅಮರರು. ಅವರು ಅವರ ಅಭಿಮಾನಿಗಳ ಹೃದಯದಲ್ಲಿ ಸದಾ ಕಾಲ ಶಾಶ್ವತವಾಗಿ ಇರುವಂತಹ ಅತ್ಯುತ್ತಮ ಕಲಾವಿದ. ಹಾಗೆಯೇ ಅವರಿಗೂ ಸಹಿತ ನಾನೊಂದು ಸ್ಥಾವರವಾಗಬೇಕು ಎಂಬ ಆಸೆ ಆಕಾಂಕ್ಷೆ ಇಲ್ಲ ಅನ್ನೋದನ್ನು ಎಷ್ಟೋ ಬಾರಿ ಹೇಳ್ಕೊಂಡಿದ್ದಾರೆ. ಅವರ ಆಸೆಯಂತೆ ಅವರು ಸ್ಥಾವರವಾಗುವುದು ಬೇಡ. ಅವರು ಈಗಾಗಲೇ ಕನ್ನಡದ ಸಿನಿಮಾ ಅಭಿಮಾನಿಗಳ ಹೃದಯದಲ್ಲಿ ಆಸೀನರಾಗಿದ್ದಾರೆ. ಈ ಒಂದು ಜಾತಕದ ಮತ್ತೊಂದು ವಿಶೇಷ ಏನೆಂದರೆ, ವಿಷ್ಣುವರ್ಧನ್ರವರದು ಮೋಕ್ಷಕ್ಕೆ ಹತ್ತಿರವಾಗುತ್ತಿರುವಂತಹ ಜನ್ಮವಿದಾಗಿದೆ. ಈ ಜಾತಕವನ್ನು ವಿಶ್ಲೇಷಿಸಿ ಹೇಳುವುದಾದರೆ ವಿಷ್ಣುವರ್ಧನ್ರವರಿಗೆ ಮತ್ತೆ ಮರುಜನ್ಮವಿದೆ. ನಾನು ಒಂದನ್ನಂತೂ ನಂಬುತ್ತೇನೆ, ಅವರಿಗೆ ಮರುಜನ್ಮ ಆಗುವುದೇನಿದೆ ಅದು ಈ ಕನ್ನಡದ ಮಣ್ಣಿನಲ್ಲಿಯೇ ಆಗುತ್ತದೆ. ಮತ್ತೆ ನಮ್ಮ ನೆಚ್ಚಿನ vishnu ಬೇರೊಂದು ರೂಪದಲ್ಲಿ ಮತ್ತೆ ಕನ್ನಡದ ಜನರನ್ನು ರಂಜಿಸುತ್ತಾರೆ. Samyukta Karnataka YouTube channel ಪರವಾಗಿ ವಿಷ್ಣುವರ್ಧನ್ರವರಿಗೆ ಆದಂತಹ ಅನ್ಯಾಯದ ನೋವನ್ನು ನಿಮ್ಮೊಡನೆ ಹಂಚಿಕೊಂಡು ಜ್ಯೋತಿಷ್ಯ ರೀತ್ಯ ಅವರಿಗೆ ಹೀಗೇಕೆ ಆಯಿತು ಎಂಬುದನ್ನು ವಿಶದವಾಗಿ ಹೇಳಲು ಸಾಧ್ಯವಾಗದೇ ಇದ್ದರೂ ಸಂಕ್ಷಿಪ್ತವಾಗಿ ತಿಳಿಸಿದ್ದೇನೆ. ಸೊ vishnu ಅಭಿಮಾನಿಗಳ ಪರವಾಗಿ ನೀವು ವಿಷ್ಣುವರ್ಧನ್ ಅಭಿಮಾನಿಗಳು, vishnu ಯಾವ ರೀತಿಯಾಗಿ ಸ್ನೇಹ, ಶಾಂತತೆ, ಭ್ರಾತೃತ್ವದಿಂದ ಇದ್ದರೋ ವಿಷ್ಣುವರ್ಧನ್ ಅಭಿಮಾನಿಗಳು, ಕನ್ನಡ ಅಭಿಮಾನಿಗಳು ಅದೇ ರೀತಿಯಾಗಿ ಶಾಂತಿ ಸೌಹಾರ್ದತೆಯಿಂದ ಮನಸ್ಸಿಗೆ ಆಗಿರುವಂತಹ ನೋವನ್ನು ನೀಗಿಕೊಂಡು ದೈವ ಪ್ರಾರ್ಥನೆ ಮಾಡುತ್ತಾ ಶ್ರೀ ವಿಷ್ಣುವರ್ಧನ್ ರವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮುಕ್ತಿಯಾಗಲಿ. ಅವರಿಗೆ ಮತ್ತೊಂದು ಜನ್ಮವೇನಾದರೂ ಇದ್ದಲ್ಲಿ ಅದು ನಮ್ಮ ಕನ್ನಡದ ಮಣ್ಣಿನಲ್ಲಿಯೇ ಆಗಲಿ.
ವಿಷ್ಣುವರ್ಧನ್ರವರ ಅಭಿಮಾನಿಗಳಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ವಿಷ್ಣುವರ್ಧನ್ರವರು ಬಯಸಿದಂತೆಯೇ ಶಾಂತಿ, ಸೌಹಾರ್ದತೆ, ಭ್ರಾತೃತ್ವ ಹಾಗೂ ಸಂಯಮ, ಸಹನಶೀಲೆ ಗುಣಗಳು vishnu ಅವರ ಅಭಿಮಾನಿಗಳಲ್ಲಿಯೂ ಇರಲಿ. ಇದು ಬಹುಶಃ ಜನ್ಮ ಮರುಜನ್ಮ ಆ ಒಂದು ಸಂಕೋಲೆಯಿಂದ ವಿಷ್ಣುವರ್ಧನ್ರವರು ಮೋಕ್ಷಕ್ಕೆ ಬಹಳ ಹತ್ತಿರವಾದಂತಹ ಜನ್ಮವನ್ನು ಎತ್ತಿದ್ದರು. ಮತ್ತೊಂದು ಜನ್ಮವೇನಾದರೂ ಅವರಿಗೆ ಇದ್ದದ್ದೇ ಆದಲ್ಲಿ ಖಂಡಿತ ಅವರು ಕನ್ನಡದ ಮಣ್ಣಿನಲ್ಲಿಯೇ ಹುಟ್ಟಲಿ, ಬೇರೊಂದು ರೂಪದಲ್ಲಿ ನಮ್ಮ ಮುಂದೆ ಬರಲಿ ಎಂದು ಪ್ರಾರ್ಥಿಸುತ್ತಾ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮವರನ್ನು ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಸಲಹೆ ಅಭಿಪ್ರಾಯಗಳನ್ನು ತಿಳಿಸಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.